ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ಬರ್ತೀನಿ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹ್ಞೂ, ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ. ಎಲ್ಲ ಟಗರಲ್ವಾ?
ಹಾಂ, ಟಗರು.
ಹ್ಮ್ ಏನೋ ಒಂದು ಐದು ಆರು ತಿಂಗಳಲ್ವಾ?
ಹ್ಞೂ, ಆಗೈತೆ.
ಆಗಿತ್ತಲ್ವಾ?
ಹ್ಞೂ, ಆಗೈತೆ, ಆರು ತಿಂಗಳ ಮೇಲೆ.
ಹ್ಮ್. ಏ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಂ ಸಿ ಯಾರ್ಡಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಒಳ್ಳೊಳ್ಳೆ ಮೇಕೆ ಮತ್ತು ಕುರಿಗಳು ಬರ್ತವೆ ಮತ್ತು ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿ ಮೇಕೆ ಸಂತೆ Tumakuru A P M C ಯಾರ್ಡಲ್ಲಿ ಪ್ರತಿ ಮಂಗಳವಾರ ಒಮ್ಮೆ ಭೇಟಿ ಕೊಡಿ. ಬೆಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ
ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ದೀನಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಎಷ್ಟಕ್ಕೆ?
ಇಪ್ಪತ್ತೈದು ಮರಿ.
ಇಪ್ಪತ್ತೈದು ಮರಿ
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕಟ್ಟಿದ್ದೀನಿ ಬೆಲೆ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೋಲ್ಸೇಲ್.
Wholesale rate.
Wholesale.
ಹ್ಞೂ,
ಏನೆಲ್ಲ ಹೆಣ್ಮೇಕೆನಾ ಗಂಡು ಮೇಕೆನಾ?
ಹೆಣ್ಣು ಮೇಕೆ.
ಹೆಣ್ಮೇಕೆ.
ಏನೊಂದು ವರ್ಷದ ಮರಿನಾ ಇವೆಲ್ಲ? ಹ್ಮ್, ವರ್ಷಕ್ಕೆ ಎರಡಲ್ಲೋ ಅಲ್ವಾ?
ಹಾಂ ಹಾಂ.
ಏನ್ ರಾತ್ರಿ ಮಳೆ ಆಗಿರ್ಬೇಕು ಅಲ್ವಾ? ಸಂತೆ ಕಡಿಮೆ ಇದೆ ಅಲ್ವಾ? ಹ್ಮ್ ಹ್ಮ್ ನೋಡಿ ಅಜ್ಜಿ ಬಂದಿತ್ತು ಪಾಪ. ನೋಡಿ ಅಮ್ಮರು ಬಂದಿದ್ದಾರೆ ಅವರು. ಹ್ಮ್ ನೋಡಿ
ನೋಡ್ ಬಾಣ, ಹಿಡ್ಕೊಂಡ್ ನೋಡು.
ಅಮ್ಮರೇ, ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಆ ಯಾವುದು?
ಬೆಲೆ ಒಂದಕ್ಕೆ ಇವು?
ಇವ ಎರಡರಿಂದ ಮೂವತ್ತು ಹತ್ತು.
ಹಾ, ಇದು ಎರಡರಿಂದ ಮೂವತ್ತು ಹೊತ್ತಾ?
ಹಾಂ.
ಮಾತಾಡ್ತೀವಿ ಇವ್ರಿಗೆ ಹಳೆ ಹುಲಿ ಇವ್ರು, ಸಂತೆಗೆ ಹಳೆ ಹುಲಿ ಇವ್ರು.
ಯಾವ್ದಕ್ಕೆ? ಅಲ್ಲ, ಯಾವ ಹಳೆ ಹುಲಿ ಹೇಳಿ? ಅಲ್ಲ, ಯಾವ್ದು ಹಳೆ ಹುಲಿ ಅಂತ ಹೇಳ್ಬೇಕಲ್ಲ ನೀವು. ಅಲ್ಲ, ಯಾವ್ದು ಹಳೆ ಹುಲಿ ಅಂತ ಹೇಳ್ಬೇಕಲ್ಲ. ಸುಮ್ ಸುಮ್ನೆ ಹೇಳ್ಬಿಟ್ರೆ ಆಗುತ್ತಾ? ಹಾ, ಸುಮ್ ಸುಮ್ನೆ ಹೇಳಿದ್ರೆ ಆಗಲ್ಲ. ಹಾ
ನೋಡಿ ಈಗ ಈಗ ಇಷ್ಟಲ್ಲಿಗೆ ಹೋಗಿ ನಿಂತ್ರಲ್ಲ.
ಹ್ಮ್ ಎಲ್ಲರೂ ಹಳೆ ಹುಲಿಗಳೇ ಅಲ್ವಾ? ಯಾವುದು ಯಾರು ಹೊಸ?
ತಿಂಡಿ ಆಯ್ತಾ ಸಾ?
ಹ್ಞೂ ಕಡೆ ಆಯ್ತು. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಇವಾಗ ಹದಿನಾರುವರೆ ಸಾವಿರ ಕಟ್ಟಿದ್ದೀವಿ.
ಹದಿನಾರುವರೆನಾ?
ಹಾ ಹಾ, ಎಲ್ಲ ಹೊತ್ತು ಮರಿ.
ಎಲ್ಲ ವಾತ್ ಮರಿನಾ? ಎಷ್ಟೊಂದು ಆರು ತಿಂಗಳು ಮರಿನಾ?
ಹಾ
ಹ್ಮ್, ಚೆನ್ನಾಗಿದಾವ್ರಿ, ಒಳ್ಳೆ ನಾಟಿ ಕಂಡ ಕಾಣ್ತವೆ.
ಹ್ಞೂ, ನಾಟಿ ಮರಿ.
ಹ್ಮ್ ಹ್ಮ್ ಯಾವ್ರು ಗೌಡ್ರೆ?
ಪಾವಗಡ ತಾಲೂಕು ನಮ್ಮದು, ಬ್ಯಾಟ್ನವರು.
ಓ, ಅಲ್ಲಿಂದ. ಓ, ಬ್ಯಾಡ್ನೂರು.
ಹಾಂ ಹಾಂ ಹಾಂ
ದೂರ ದೂರದಿಂದ ಬಂದಿದ್ದೀರಾ? ಸೋಮವಾರ ಪಾವಗಡ ಸಂತೆ ಅಲ್ವಾ?
ಹಾಂ, ಬ ಸೋಮವಾರ.
ಹ್ಮ್ ಹ್ಮ್ ಮಳೆ ಆಯ್ತಾ ಊರ್ ಕಡೆ?
ಹಾಂ,
ಹೌದಾ, ಪರವಾಗಿಲ್ಲ, ಚೆನ್ನಾಗಿದೆ ಮರಿ.
ಎಲ್ಲ ಕಡೆ ಆಗೈತೆ ಮಳೆ.
ಹ್ಮ್ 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 ಏನು ಒಂದೇ ತಗೊಂಬಂದಿದ್ದೀರಾ? ಎರಡ?
ಎರಡವೇ.
ಎರಡ. ಆಮೇಲೆ ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಇವ ಎಂಬತ್ತೈದು.
ಹಾ, ಎಂಬತ್ತೈದು ವಾತಗಳು.
ಹ್ಞೂ.
ಬೆಲೆ ನೀವೇನ್ ಬೆಲೆ ಕಟ್ಟಿದ್ರಿ ಎರಡಕ್ಕೆ? ತೊಂಬತ್ತೈದು, ಎಂಬತ್ತೈದು, ನೀವು ತೊಂಬತ್ತೈದು. ಹ್ಮ್ ಹ್ಮ್ ಎಲ್ಲ ವಾತ. ಅವ್ರಿಗೆ ಮಾತಾಡ್ತಲೇ ಇದ್ರೆ ಅದು ಆಗಲ್ಲ, ಮಾತಾಡ್ಸ್ಲೇಬೇಕು ಅವ್ರಿಗೆ.
ಹೊತ್ತು ಮುಂಚೆ ಬಂದ್ಬಿಟ್ಟಿದ್ರ.
ಓ, ಸ್ವಲ್ಪ ಎಲ್ಲ ಹೋಗ್ಬೇಕಾಯ್ತು.
ಹಾ,
ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಒಂದ್ ಜೊತೆ ಎಂಬತ್ತೈದು.
ಇದು ಎಂಬತ್ತೈದು.
ಹ್ಮ್, ಇವು ಮೂವತ್ತೆರಡರಂಗ್ ಮೂರು.
ಇವು ಹೌದಾ? ಮೂವತ್ತೆರಡರಂಗ್ ಮೂರು. ಹ್ಮ್ ಇವು ಎಂಬತ್ತೈದು ಜೊತೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಏನ್ ಮಳೆ ಆಯ್ತಾ ಊರ್ ಕಡೆ?
ಹ್ಮ್, ಸಖತ್ ಮಳೆ.
ಹೌದಾ? ಓ, ಅದಕ್ಕೆ ನೋಡಿ ಭೂಮಿ ಸ್ವಲ್ಪ ತಂಪಾಗಿದೆ.
ಹಾ.
ಹ್ಮ್ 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 ಯಾವೆಲ್ಲ ಬಂದಿದ್ದೀರಾ?
ಹಾ, ಬಂದಿದೆ ಸರ್.
ಯಾವಾಗ ಬಂದ್ರಿ?
ಹಾ, ಬೆಳಗ್ಗೆ
ಬೆಳಗ್ಗೆ ಬಂದ್ರ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಇವೆರಡು ಇವ್ ಇವೆರಡು ನಲ್ವತ್ತೆಂಟಾ?
ಒಂದ್ ಸಮಯ ಇಲ್ಲ ಸರ್. ನಲವತ್ತೆಂಟು ಹೇಳಿದೆ,
ಇವು
ಇವು ಮೂವತ್ತೆಂಟು ಹೇಳಿದೆ, ಇವು ಮೂವತ್ತೈದು ಹೇಳಿದೆ.
ಮೂವತ್ತೆಂಟಾ? ಓಹೋ, ಬೇರೆ ಬೇರೆ ಇದಾವೆ. ಹಾ ಹ್ಮ್ ಹ್ಮ್ ಸರಿ.
ಒಂದ್ ಸಮಯ ಇಲ್ಲ ಇವಾಗ.
ಹಾ, ಆರಾಮ? ಮಳೆ ಆಯ್ತು ಊರ್ ಕಡೆ ಅಲ್ವಾ?
ತಾವು ಮಳೆ ಸಿಕ್ಕಾಪಟ್ಟೆ ಮಳೆ.
ಸುಮಾರು ಕಡೆ ಆಗಿದೆ ಮಳೆ ಅಲ್ವಾ ನಿನ್ನೆ ರಾತ್ರಿ.
ಚೆನ್ನಾಗಿ ಬಿತ್ತು.
ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಆ ಇವೆಲ್ಲ ಇಪ್ಪತ್ತು ಇಪ್ಪತ್ತೆರಡು.
ಇಪ್ಪತ್ತು ಇಪ್ಪತ್ತೆರಡು. ಹ್ಮ್ ಎಲ್ಲ ವಾತ್ ಗಿಡ.
ಹ್ಮ್ ಒಂದ್ ಐದವೆ ಇವು ಹದಿನೈದು ಹದಿನಾರು.
ಹೌದಾ? ಓ, ಎಲ್ಲ ಕಡೆ ಮಳೆ ಆಗಿದೆ ರೀ ಸುಮಾರು ಕಡೆ.
ಹಾ, ಮಳೆ ಚೆನ್ನಾಗಿ.
ಹಾ, ಕೆಲವು ಕಡೆ ರಾಗಿ ಹಾಕ್ಬಿಟ್ಟವ್ರಲ್ವಾ?
ಹೌದೌದು.
ಹ್ಮ್ ಹ್ಮ್ ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಬರೀ ಹದಿನೈದುವರೆ.
ಹಾ, ಬರೀ ಹದಿನೈದುವರೆ.
ಬರೀ ಹದಿನೈದುವರೆ.
ಹಾ ಹಾ, ಹೆಣ್ಮೇಕೆ.
ಹಾ.
ಹ್ಮ್ ಹ್ಮ್ ಒಂದೇ ತಗೊಂಬಂದಿದ್ದೀರಾ?
ಖಾಲಿ ಅದು.
ಖಾಲಿ ಅದು. ಪರವಾಗಿಲ್ಲ ಹಂಗಾರೆ, ಲಾಭದಲ್ಲಿ ಇದೀರ ಹಂಗಾರೆ.
ಜಾಸ್ತಿ ಇಲ್ಲ, ಒಂದ್ ನಾಲ್ಕೈದು ಹಾಕೊಂಬಂದಿದ್ವಿ, ಖಾಲಿ ಅದು.
ಹೌದಾ? ಬಿಡಿ ಹೋಗ್ಲಿ, ಒಳ್ಳೇದಾಯ್ತು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಇದು ಇದೊಂದು ಐತೆ. ವ್ಯಾಪಾರನೂ ಇಲ್ಲ ಶ್ರಾವಣ.
ಇರ್ಲಿ ಇರ್ಲಿ ಇರ್ಲಿ, ಏನು ಮಾಡಕ್ಕಾಗಲ್ಲ ಅಲ್ವಾ? ವ್ಯಾಪಾರದ ಲಕ್ಷಣ ಏನು ಅಂತಾನೆ ಹೇಳಕ್ಕಾಗಲ್ಲ. ಎನಿ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ? ಲೈಫು ಅಷ್ಟೇ. ಲೈಫಿಗೆ ಟರ್ನಿಂಗ್ ಪಾಯಿಂಟ್ ಬೇಕು ಅಂದ್ರೆ ಯಾವ್ದೋ ಮೂಮೆಂಟ್ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಲ್ವಾ? ಗೊತ್ತಿಲ್ಲ ನಮಗೆ ಯಾವ ಮೂಮೆಂಟ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ.
ಏನಂದ್ರೆ ಏನಾನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐದು ಸಾವಿರ ಬೇಕಾದ್ರೆ ನನ್ನ ಹುಡ್ಕೊ ಬರ್ತಾರೆ.
ಒಳ್ಳೆ ಹಿಡ್ಕೊಳ್ರೋ ಇದ. ಅಯ್ಯೋ ಬ್ಯಾಡ ಅಂದ್ರೆ ನಾವ್ ಏನ್ ಅವ್ರು ಒಪ್ಬೇಕು, ದುಡ್ಡು ಏನೋ ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಏ ತಗೊಂಬಂದಿಲ್ಲ ಯಾಕೆ?
ಇಲ್ಲ ಸರ್, ತಗೊಬೇಕು.
ಆಯ್ತು, ತಗೊಂಡೋಗಿ.
ನಮಸ್ತೆ.
ರಾಮಯ್ಯರೇ,
ಹಾ ಬನ್ನಿ.
ಏನ್ ಸಮಾಚಾರ? ಮಳೆ ಆಯ್ತಾ ಊರ್ ಕಡೆ?
ಹಾ ಅನ್ನ ಮಳೆ.
ಊರ್ ಕಡೆ ಮಳೆ ಆಯ್ತಾ ಅಂದೆ. ಹೌದಾ?
ಹಾ ರಾಗಿ ಏನೆಲ್ಲ ಕುಂಟೆ ಹೊಡೆದಿದ್ದೀವಿ ಅಲ್ಲೇ.
ರಾಗಿ ಹಾಕ್ಬೋದಾ? ಹೌದಾ? ಓಹೋ, ಹಂಗಾರೆ ಒಂದ್ ಹದಿನೈದು ದಿನ ಮುಂಚೆನೆ ಹೊಡೆದು.
ಓ ಓ ಅಲ್ಲೇ ಕುಂಟೆ ಜಡ್ದಿದ್ದೀವಿ.
ಪರವಾಗಿಲ್ಲ ಹಂಗಾರೆ. ಆಮೇಲೆ ಏನ್ ಬೆಲೆ ಕಟ್ಟಿದೀರ ಇವ?
ಯಾವ ಎಲ್ಲ ಏಳುವರೆ ಕಟ್ಟಿದ್ವಿ.
ಏಳುವರೆ. ಹ್ಮ್, ಎಲ್ಲ ವಾತ್ ಮರಿನಾ?
ಎಲ್ಲ ವಾತ.
ಹ್ಮ್. ಓ ಕುಂಟೆ, ಹಂಗಾರೆ ಒಂದು ಹದಿನೈದು ದಿನ ಮುಂಚೆನೆ ಆಗಿ ರಾಗಿ ಹಾಕಿದ್ರೆ.
ಇವ್ರದ್ದು ಅಲ್ಲೇ ಗರಿಗ್ ಬಂದದ್ದು ಹೊಲಕ್ ಬಿಡ್ಬೇಕು.
ಯಾರ್ದು?
ನಾಗರಾಜಣ್ಣವ್ರದ್ದು ಇವ್ರದ್ದು ಹೊಲಕ್ಕೆ ಗರಿ ಬಿಡ್ಬೇಕು ಇವ್ರದ್ದು, ಹಂಗ್ ಬಂದದೆ.
ಹೌದಾ? ಹೌದ್ ಹೌದಾ?
ಮುಂಚೆ ಚೆಲ್ಲಿದ ನಾವು
ಹಾ ಅವ್ರ ಮುಂದೆ
ಒಂದು ಹದಿನೈದು ದಿನ ಮುಂಚೆನೆ ಅಲ್ವಾ?
ಹದಿನೈದು ದಿನ ಮುಂಚೆನೆ ಚೆಲ್ಲಿದ್ದು.
ಹಾ ಆಲೆ ನೋಡು, ಗರಿಗ್ ಬಂದದ ಅವ್ರದ್ದು ಆಲೆ ಹೊಲ.
ಹೌದಾ? ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಬರ್ಲಿ ಬರ್ಲಿ ಸರ್. ಹೆಂಗೋ ಮಳೆ ಬತ್ತಲ್ಲ ಈಗ, ಇನ್ನೂ ಒಳ್ಳೆ ಪ್ಲಸ್ ಪಾಯಿಂಟ್ ಆಯ್ತು.
ಹಾ ಹಂಗೆ. ಹಾ ಏನ್ ತಾಂಡಾಗಿ ತಾಂಡಾಗಿ ಎಲ್ಲ ಇವ್ರು ಹೊಲಕ್ ಬಿಡೋದೆ ಮರುಗಳಿಂದ ನಾವು.
ಇರ್ಲಿ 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 ಇರ್ಲಿ
ಹಂಗಾಗ್ಯದ ಕತೆ.
ಎರಡ್ ಕಿಲೋಮೀಟರ್ ಇಂದ ಒಳಗಡೆಗೆ ಬರ್ತಾರೆ ಮೈ ಬಿಡಕ್ಕೆ.
ಅಲ್ವಾ?
ಏ ಏನು ಮಾಡಕ್ಕಲ್ಲ, ಹೊಟ್ಟೆ ಹೆಸ್ರು ಯಾವ ದೇಶ ಹೋಗ್ಲೇಬೇಕು.
ಯಾವ್ದು ಮಳೆ ಇದು ಸರ್? ಯಾವ್ದು ಮಳೆ ಇದು? ಮಳೆ ಯಾವ್ದಿದು?
ಮಳೆ ಇದ್ದು ಚಿಕ್ಕ ಅಸ್ಲೆ.
ಅಸ್ಲೆ ಅಸ್ಲೆ ಹುಟ್ಟದೆ.
ಹೌದಾ? ಹೌದಾ?
ಹಾ ಅಸ್ಲೆ
ಹಾ ಹಾ, ಹೌದಲ್ಲ?
ಅಸ್ಲೆ ಹುಟ್ಟದೆ.
ಹ್ಮ್, ನೋಡಿ ಮಳೆ ಬಿದ್ರೆ ಎಷ್ಟು ತಂಪಾಗುತ್ತೆ ಅಲ್ವಾ?
ತಂಪಾಗುತ್ತೆ.
ಹ ಪ್ರಕೃತಿ ನಮಗೆ ಏನಾರ ಮಾಡ್ದಲೆ ಹೋದ್ರೆ ನಾವೆಂತ ಎಷ್ಟೇ ತಂತ್ರಜ್ಞಾನ ಬಳಸಿರುವೆ ಅಲ್ವಾ?
ಹಾ, ಮಾಡದಲ್ಲೇ. ಹ್ಮ್ ಹ್ಮ್ ಹೌದು.
ಹ್ಮ್, ಎಷ್ಟೇ ಟೆಕ್ನಾಲಜಿ ನಾವು ಬಳಸಿರು ಸಹ ಮಳೆ ಬರ್ಸಕ್ಕಾಗಲ್ಲ.
ಹಾ
ಹನ್ನೆರಡುವರೆ ಹೇಳ್ತಾನೆ.
ಯಾಕೆ ಯಜಮಾನ್ರೆ ತುಂಬಾ ಸಪ್ಗಿದ್ದೀರಾ? ಏನಿಲ್ಲ, ಆರಾಮಾಗಿರ್ಬೇಕಷ್ಟೇ, ಬೇರೆ ಏನಿಲ್ಲ, ನಮ್ ಕೈಲ್ಲ ಏನಿಲ್ಲ.
ಏನಿಲ್ಲ, ಈಗ ಬಂದ್ವಲ್ಲ.
ಹೌದಾ? ಸರಿ ಸರಿ ಸರಿ. ಆಮೇಲೆ ಏನ್ ಬೆಲೆ ಕಟ್ಟಿರ ಒಂದಕ್ಕೆ?
ಆರೂವರೆ.
ಆರೂವರೆ.
ಎಲ್ಲ ನಮ್ಮ ಕೈಲಿ ಏನೂ ಇಲ್ಲ. ಹ್ಮ್ ಹಂಗೇನಾರ ಗೊತ್ತಾಗಿದ್ರೆ ಯಾರು ಬರ್ತಿರ್ಲಿಲ್ಲ ಸಂತೆಗೆ.